ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತು ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಸನಲ್ಲಿ ಫಲಪುಷ್ಪ ಪ್ರದರ್ಶನ ಅಂತ ಆಗಿತ್ತು. ಸೊ ಈ ವಿಡಿಯೋ ಸ್ವಲ್ಪ ಸ್ಕಿಪ್ ಆಗಿತ್ತು, ಹಾಗಾಗಿ ಈ ವಿಡಿಯೋನ ಎಡಿಟ್ ಮಾಡಿ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೋಡಿದವರೆಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಹೋಗಿ. ಸೊ ಅಲ್ಲಿಗೆ ಹೋಗೋಕ್ಕೆ ಎಂಟ್ರೆನ್ಸ್ ಫೀಸು ದೊಡ್ಡವ್ರಿಗಾದರೆ 20 ರೂಪಾಯಿ, ಮಕ್ಳಿಗಾದರೆ 10 ರೂಪಾಯಿ ಇತ್ತು. ಸೊ ಟಿಕೆಟ್ ಕೊಟ್ಬಿಟ್ಟು ಇವಾಗ ಎಂಟ್ರಿ ಆಗೋಣ ಬನ್ನಿ.
ಹಲೋ ನಮಸ್ಕಾರ, ನಾವಿವತ್ತು ಬಂದಿದ್ದೀವಿ ಫಲಪುಷ್ಪ ಪ್ರದರ್ಶನಕ್ಕೆ. ಹಾಸನದಲ್ಲಿ ಇವಾಗ ಫಲಪುಷ್ಪ ಪ್ರದರ್ಶನ ನಡೀತಾ ಇದೆ. ಹಾಗಾಗಿ ಇವತ್ತು ನಾವಿವಾಗ ಬಂದಿದ್ದೀವಿ ಅಲ್ಲಿಗೆ. ತುಂಬ ಚೆನ್ನಾಗಿದೆ, ತುಂಬ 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 ಚೆನ್ನಾಗಿ ಮಾಡಿದ್ದಾರೆ. ಒಂದಕ್ಕಿಂತ ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಅಡಲ್ಟ್ಗೆ ಬಂದುಬಿಟ್ಟು 20 ರೂಪಾಯಿ, ಚೈಲ್ಡ್ಗೆ ಬಂದುಬಿಟ್ಟು 10 ರೂಪಾಯಿ ಟಿಕೆಟು. ಸೊ ಎಲ್ಲರೂ ಬನ್ನಿ, ಯಾರ್ಯಾರೆಲ್ಲ ಬಂದಿದ್ದೀರಾ ಹಾಸನ್ಗೆ, ಹಾಗೆ ಹಾಸನಾಂಬ ದರ್ಶನ ಪಡಿತಾ ಇದ್ದೀರಾ, ದಯವಿಟ್ಟು ಬನ್ನಿ, ಒಂದ್ಸಲ ವಿಸಿಟ್ ಮಾಡಬೇಕು. ಸಖತ್ತಾಗಿದೆ ನೋಡೋದಕ್ಕೆ, ತೋರಿಸ್ತೀನಿ ಬನ್ನಿ.
ಈ ವಿಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ಯಾಕೆಂತ ಹೇಳಿದ್ರೆ ನನ್ನ ವೀಡಿಯೋಸ್ ಕ್ಲಿಪ್ಸ್ ಎಲ್ಲ ಸ್ವಲ್ಪ ಅಲ್ಲಿ ಮಿಸ್ ಆಗಿತ್ತು. ಹಾಗಾಗಿ ಎಲ್ಲ ಕಲೆಕ್ಟ್ ಮಾಡಿಕೊಂಡು ವಿಡಿಯೋ ಅಪ್ಲೋಡ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಹಾಗೆ ಕ್ಷಮೆ ಇರಲಿ ಅಂತ ಕೇಳ್ಕೊತ ಯಾರೆಲ್ಲ ಫಲಪುಷ್ಪ ಪ್ರದರ್ಶನಕ್ಕೆ ಬಂದಿದ್ರಿ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ತುಂಬ ಚೆನ್ನಾಗಿತ್ತಲ್ವ ಫಲಪುಷ್ಪ ಪ್ರದರ್ಶನ, ಪ್ರತಿ ವರ್ಷವೂ ನಡೆಯುತ್ತೆ. ಈ ವರ್ಷ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಹಣ್ಣಿಂದ್ರಲ್ಲಿ ಅಲಂಕಾರ ಆಗಿರ್ಬೋದು, ಹೂವಿನ ಅಲಂಕಾರ ಆಗಿರ್ಬೋದು, ಪ್ರತಿಯೊಂದು ಚೆನ್ನಾಗಿತ್ತು. ಇದರ ಲೊಕೇಶನ್ ಬಂದ್ಬಿಟ್ಟು ಹಾಸನ್ BM ರೋಡಲ್ಲಿ ಇರುವಂಥದ್ದು. ಈಚೆ ಹಾಸನಿಂದ ಹೋಗಬೇಕಾದ್ರೆ ಲೆಫ್ಟಲ್ಲಿ ಸಿಗುತ್ತೆ, ಆಚೆ ಬೆಂಗಳೂರಿಂದ ಬರಬೇಕಾದ್ರೆ ರೈಟಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಬನ್ನಿ, ವಿಸಿಟ್ ಮಾಡಿ. ಪ್ರತಿ ವರ್ಷವೂ ದೀಪಾವಳಿನಲ್ಲಿ ಇದು ಓಪನ್ ಆಗಿರುತ್ತೆ. ಹಾಗೆಯೇ ಟಿಕೆಟ್ ಎಲ್ಲ ತುಂಬಾ ತುಂಬ ರೀಸನಬಲ್ ಪ್ರೈಸಸಲ್ಲಿರುತ್ತೆ. ನಾನು ಹೇಳಿದ್ದೀನಿ, ನೀವೇ ನೋಡಿದ್ದೀರಾ. ಹಾಗೆಯೇ ಯಾರು ಬೇಕಾದರೂ ಕೂಡ ಬಂದು ವಿಸಿಟ್ ಮಾಡಿ ಕೂಡ. ಮತ್ತು ಪ್ರತಿಯೊಂದು ನಿಮಗೆ ಕೃಷಿಯ ಬಗ್ಗೆ ಆಗಿರ್ಬೋದು, ಫಲ ಪುಷ್ಪಗಳಾಗಿರ್ಬೋದು, ಎಲ್ಲ ಥರದ್ದು ಕೂಡ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಇದು ಏನು ನೋಡ್ತಾ ಇದ್ದೀರಾ, ಇದು ಇಲ್ಲಿ ಹಾಸನ ಭಾಗದಲ್ಲಿ ಬೆಳೆಯುವಂತಹ ಒಂದು ತರಕಾರಿ ಆಗಿರ್ಬೋದು, ಪದಾರ್ಥಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇಲ್ಲಿ ನನ್ನ ಮಗ ಸಿಲ್ಕ್ ವರ್ಮ್ ಹೆಂಗಿರುತ್ತಮ್ಮ ಅಂತ ಕೇಳ್ತಾ ಇದ್ದ. ಸೊ ಅದಕ್ಕೆ ಇಲ್ಲಿ ತೋರಿಸೋಣ ಅಂತ ಬಂದಿದ್ದೀನಿ, ನೋಡಿ ಹೆಂಗಿದೆ ಅಂತ ಹೇಳಿ.
ಅಂತ ನೋಡೋದು ಎಲೆ ತಿಂತಿರೋದು ಅದು, ಆಯ್ತಾ? ಹಾಂ, ಅಲ್ಲಲ್ಲಿ ಅದು ಹುಳ, ನಿಜವಾದ ಹುಳ ಅದು. ಅದರಿಂದ ಇದಾಗದಾ? ಹ್ಞೂ.
ರೇಷ್ಮೆ ಹುಳ ನೋಡು.
ರೇಷ್ಮೆ ಹುಳ ಹಂಗಿರುತ್ತೆ, ಹಂಗಾಗಿ ಆಗಿ ಈ ಥರ ಮೊಟ್ಟೆ ಇಡುತ್ತೆ.
ಆಮೇಲೆ ಈ ಥರ ಆಗ್ತವೆ.
ಇದು ಇದೇ ಮಾಡೋದು ಇದರಲ್ಲೇ.
ಆಮೇಲೆ ಎಲ್ಲ ರೇಷ್ಮೆ ಇಲ್ಲ. ನೋಡಿಲ್ಲಿ ಒರಿಜಿನಲ್.
ರೇಷ್ಮೆಲಿ ಎರಡು ಥರ, ಒಂದು ವೈಟ್ ಬರುತ್ತೆ, ಇದು ಎಲ್ಲೋ ಎಲ್ಲೋ ಇಲ್ಲಿ ಬರಲ್ಲ, ಅಸ್ಸಾಂ ಕಡೆ ಬರುತ್ತೆ.
ಈಗ ನೋಡಿ, ಅಲ್ಲೆಲ್ಲ ಬರೀ ಸ್ಟೇಡಿಯಮ್ಸೇ ಇರೋದು. ಇಲ್ಲೇನು ಇಲ್ಲ ಅನ್ಸುತ್ತೆ. ಇಲ್ಲೇನು ಇದಮ್ಮ ಇಲ್ಲಿ?
ಕಾಫಿ.
ಕಾಫಿ. ಇಲ್ಲಿ ಕಾಫಿ, ಅಲ್ಲಿ ಸ್ಟೇಡಿಯಂ. ಟ್ರೈನಿಗೆ ಹೋಗೋಣ ಪ್ಲೀಸ್, ಆಟ ಆಡಿಸ್ತೀರಾ?
ಅದ್ರಲ್ಲ ಒಂದ್ರಲ್ಲಿ ಆಟ ಆಡ್ಬೇಕು, ಆಯ್ತಾ?
ಅಪ್ಪ, ಎರಡು ಆಟ, ಇದ್ರಲ್ಲೊಂದು ಮತ್ತೆ ಅದ್ರಲ್ಲೊಂದು.
ಇವಾಗೆಲ್ಲ ಸುತ್ಕೊಂಡ್ ಬಂದ್ವಿ. ಇವಾಗ ಸುತ್ಕೊಂಡ್ ಬಂದ್ಬಿಟ್ಟು ಇವಾಗ ಏನಾದ್ರು ತಿನ್ನೋಣ ಅಂತ ಹೇಳಿ ಕೂತಿದೀವಿ. ಪೊಟ್ಯಾಟೊ ಟ್ವಿಸ್ಟರ್ ತಗೊಳ್ಳೋಣ ಅಂತ ಇದೀವಿ. ನೋಡೋಣ ಏನೇನಿದೆ ಅಂತ ಹೇಳಿ. ಏನೇನಿದೆ, ಏನಿದೆ, ಏನಿಲ್ವಂತ ಮತ್ತೆ? ಜಾಗ ಬಿಡು.
ಏನು ಬಿಸಿಲು ಹೊಡಿತಾ ಉಂಟು, ಆಗ್ತಾ ಇಲ್ಲ.
ಈಗ ನಾವು ಪೊಟ್ಯಾಟೊ ಟ್ವಿಸ್ಟರ್ ತಿಂತಾ ಇದ್ದೀವಿ. ಹೇಗಿದೆ ಪೊಟ್ಯಾಟೊ ಟ್ವಿಸ್ಟರ್? ಸಕ್ಕತ್ತಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫ್ಲವರ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಒಂದ್ಸಲ ವಿಸಿಟ್ ಮಾಡಲೇಬೇಕು, ತುಂಬ ಚೆನ್ನಾಗಿದೆ. ಜನ ಮಾತ್ರ ಸಿಕ್ಕಾಪಟ್ಟೆ ಇದ್ದಾರೆ. ಇವತ್ತು ಭಾನುವಾರ ಅಲ್ಲ, ಅದಕ್ಕೆ ಇರಬೇಕು, ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಾವು ಪಾವ್ ಭಾಜಿ ತಗೊಳ್ಳೋಣ ಅಂತ ಕಾಯ್ತಾ ಇದ್ದೀವಿ. ಪಾವ್ ಭಾಜಿ ಲಾಸ್ಟ್ ಇಷ್ಟ ಮಳೆ ಬರುತ್ತೆ ಮನೆ, ಮಳೆ ಬೇರೆ ಬರುತ್ತೆ.
ತಿಂತಾ ಇರಬೇಕಾದ್ರೆ ಮಳೆ ಬರೋಂಗಾಯಿತು. ಸೊ ಬೇಗ ಹೊರಡೋಣ ಅಂತ ಅಂದ್ಕೊಂಡ್ಬಿಟ್ಟು ಇಲ್ಲಿ ಅಕ್ವೇರಿಯಮ್ದೆಲ್ಲ ಇಟ್ಟಿದ್ರು. ಅದಕ್ಕೆ ನೋಡ್ಕೊಂಡು ಹೋಗೋಣ ಮೀನುಗಳನ್ನೆಲ್ಲ ಹೇಗೆ ಇಟ್ಟಿದ್ದಾರೆ ಅಂತ ಹೇಳಿ. ನಮ್ಮ ಮನೆಯಲ್ಲೂ ಇಟ್ಟಿದ್ದೀವಿ ಅಲ್ವಾ ಅಕ್ವೇರಿಯಮ್ನ, ಹಾಗಾಗಿ ಇವರೆಲ್ಲ ಹೇಗೆ ಮೇಂಟೈನ್ ಮಾಡ್ತಾರೆ, ಹೇಗೆ ಮಾಡಿದ್ದಾರೆ, ಆಮೇಲೆ ನಮ್ಮ ಮೀನುಗಳನ್ನ ನಾವು ಹೇಗೆ ಸಾಕ್ಬೋದು ಅಂತ ತಿಳ್ಕೊಳ್ಳೋಣ ಅಂತೇಳಿ ಬಂದೆ ನಾನಿಲ್ಲಿ ನೋಡೋಣ ಅಂತೇಳಿ. ತುಂಬ ಚೆನ್ನಾಗಿತ್ತು ಅಲ್ಲಿ ಕೂಡ.
ಎಲ್ಲ ಕಡೆ ಸುಸ್ತಾಗಿರುತ್ತಲ್ವ ಓಡಾಡಿ ಮಾಡಿ ಎಲ್ಲ. ರೆಸ್ಟ್ ಮಾಡೋದಕ್ಕೆ ಅಂತ ಇಲ್ಲೊಂದು ಜಾಗ ಇದೆ, ಲಾನ್ ಎಲ್ಲ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ವಾ ಇದು. ನಾನಿದು ಎರಡನೇ ಸಲ ಫಲಪುಷ್ಪ ಪ್ರದರ್ಶನಕ್ಕೆ ನಾನು ಭೇಟಿ ನೀಡ್ತಾ ಇರೋದು. ಹೋದ ಸಲ ನಾನು ಬಂದಿದ್ದೆ, ಇನ್ನೂ ವಿಭಿನ್ನವಾಗಿ ಮಾಡಿದರು. ವರ್ಷ ವರ್ಷ ತುಂಬ ವಿಭಿನ್ನವಾಗಿರುತ್ತೆ, ಒಂದು ಸಲ ಇದ್ದಿದ್ದು ಇನ್ನೊಂದು ಸಲ ಇರಲ್ಲ. ಹಣ್ಣುಗಳಲ್ಲೇ ಎಲ್ಲದನ್ನು ಕಟ್ ಮಾಡಿಬಿಟ್ಟು ಡಿಸೈನ್ ಮಾಡಿಬಿಟ್ಟು ಎಷ್ಟು ರೀತಿನಲ್ಲಿ ಮಾಡಿರ್ತಾರೆ ಗೊತ್ತಾ. ಅಲ್ಲಿ ನಾನು ವಿಸಿಟ್ ಮಾಡಿದ್ದೀನಿ, ಬಟ್ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ. ಅಲ್ಲಿ ಕಾಣಿಸ್ತಾ ಇದೆಯಲ್ವಾ ಅಲ್ಲಿ. ಹಾಗೆಯೇ ಎಲ್ಲದನ್ನು ಒರಿಜಿನಲ್ ಹೂವಿಂದನೇ ಮಾಡಿರುವಂಥದ್ದು. ಇದನ್ನೆಲ್ಲ ಅಷ್ಟು ದಿವಸ ಅಂದರೆ ಎಷ್ಟು ದಿವಸ ಪ್ರದರ್ಶನ ಇರುತ್ತೋ ಅಷ್ಟು ದಿವಸನೂ ಕಾಪಾಡ್ಕೊಂಡು ಬರ್ತಾರಲ್ವ, ಅದಕ್ಕೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಮಳೆ ಬಂದಿತ್ತಲ್ವ, ಎಲ್ಲ ಸ್ವಲ್ಪ ಗೊಚ್ಚೆ ಆಗಿಬಿಟ್ಟಿತ್ತು. ಹಾಗೆ ನನ್ನ ಮಗ ಕೂಡ ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದ. ಹಾಗೆಯೇ ನಾವಿನ್ನು ಹೊರಡೋ ಟೈಮ್ ಬಂತು. ಹಾಗೆಯೇ ಯಾರೆಲ್ಲ ಹಾಸನ ಬಂದಿದ್ದೀರಾ, ಹಾಗೆ ದೀಪಾವಳಿ ಟೈಮಲ್ಲಿ ಹಾಸನಕ್ಕೆ ಬಂದರೆ ದಯವಿಟ್ಟು ಇಲ್ಲಿ ಒಂದು ಸಲ ವಿಸಿಟ್ ಮಾಡಿ. ಹಾಗೆ ಇದು ತುಂಬ ದೂರ, ಇಲ್ಲಿ ಒಳಗಡೆ ಎಲ್ಲ ಹೋಗಬೇಕು ಅನ್ನೋದೇನಿಲ್ಲ. ಇದು ಇರೋದು ರೋಡ್ ಸೈಡಲ್ಲೇ, ಮೇಯ್ನ್ ಹೈವೇ ರೋಡ್ ಸೈಡಲ್ಲೇ, ಬೆಂಗಳೂರು ಟು ಮಂಗಳೂರು ಹೋಗೋ ಹೈವೇನಲ್ಲಿ. ಸೊ ಬನ್ನಿ ವಿಸಿಟ್ ಮಾಡಿ ಅಂತ ಕೇಳ್ಕೊಳ್ತಾ ನಾವಿನ್ನು ಹೊರಡ್ತೀವಿ.
ಎಲ್ಲ ಮುಗೀತಾ? ಹೇಗನ್ನಿಸ್ತು? ಹೇಗನ್ನಿಸ್ತು?
ನೋಡಿ, ಸೂಪರ್ ಆಗಿ ಅನ್ಸ್ತು.
ತುಂಬಾ ಚೆನ್ನಾಗಿತ್ತಾ? ಹಾ. ನಾವಿವಾಗ ಮುಗಿಸ್ಕೊಂಡು ಇವಾಗ ಹೊರಟ್ವಿ. ಯಾಕೆಂತಂದ್ರೆ ನೋಡೋಕೆ ತುಂಬಾ ಅಂದ್ರೆ ತುಂಬಾನೇ ಇದೆ, ಎಷ್ಟು ನೋಡಿದ್ರು ಸಾಕಾಗಲ್ಲ. ಬಟ್ ಮಳೆ ಬರೋಂಗಿದೆ, ಹಾಗಾಗಿ ಇವಾಗ ನಾವು ಹೊರಟಿದೀವಿ.
ನಾವೆಲ್ಲ ಫಲಪುಷ್ಪ ಪ್ರದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಮನೆಗೆ ಹೊರಡೋ ಟೈಮು. ತುಂಬ ಜನ ಸೇರ್ತಾಯಿದ್ರು. ಅಷ್ಟರೊಳಗೆ ನಾವೆಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ ನಾವು. ನೀವೇ ನೋಡ್ತಾ ಇರ್ಬೋದು ಎಷ್ಟೊಂದು ವೆಹಿಕಲ್ಸ್ ನಿಂತಿದೆ ಅಂತೇಳಿ. ಹಾಗೆ ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್.